ಜಿಲ್ಲಾದ್ಯಂತ ಆರು ಶಾಸಕರಿದ್ದೀರಾ, ಎಮ್ ಎಲ್ ಸಿಗಳಿದ್ದೀರಾ, ಆ ಸರ್ಕಾರಿ ಶಾಲೆಗಳಂತೂ ಕೇಳಂಗೆ ಇಲ್ಲ. ನಾನು ಎಮ್ ಎಲ್ ಎ, ನಾನು ಎಮ್ ಎಲ್ ಎ ಅಂತ ಹೇಳಿ ಅವ್ರಿ ನೀವು ಎಮ್ ಎಲ್ ಎ ಆಗ್ಲೇ. ರಾಜಕಾರಣಿಗಳು ನಡೆದುಕೊಳ್ಳುವ ರೀತಿ ಅನಾಗರಿಕರು, ಅನಕ್ಷರಸ್ಥರು, ನಾನಾ ನೀನಾ ನಾನಾ ನೀನಾ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ರಾಜ್ಯಪಾಲರಿಗೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾ ಸೇವಕರಾಗಬೇಕಾದಂಥ ಜನಪ್ರತಿನಿಧಿಗಳು ಯಾ ಜನ ಸೇವಕರಾಗದೆ ಒಂದು ಅಧಿಕಾರಿಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನು ತೋರಿಸಿರುವುದು ಯಾವ ಲೆಕ್ಕ? Baba Saheb doctor B R Ambedkar ನೀಡಿರುವಂತಹ ಸಂವಿಧಾನದಲ್ಲಿ ಇವತ್ತು ನೀವು ಶಾಸಕರಾಗಿದ್ದೀರಾ. ಆ ಶಾಸಕತನಕ್ಕೆ ನೀವು ಸರ್ಕಾರಿ ಕೆ ಡಿ ಪಿ ಮೀಟಿಂಗ್ ಇರ್ಬೋದು, ದಿಶಾ ಮೀಟಿಂಗ್ ಇರ್ಬೋದು, ಆ ಸಭೆಗಳಲ್ಲಿ ತಮಗೆ ಬಾಯಿಗೆ ಬಂದಂತೆ ಅಧಿಕಾರಿಗಳ ವಿರುದ್ಧ ಹರಿದೊಯ್ತಾ ಇರೋದು ನಿಮಗೆ ಯಾರು ಆ ಒಂದು ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ? ಅಲ್ಲ ಸ್ವಾಮಿ, ಇವತ್ತು ಜಿಲ್ಲಾದ್ಯಂತ ಆರು ಶಾಸಕರಿದ್ದೀರಾ, ಎಮ್ ಎಲ್ ಸಿಗಳಿದ್ದೀರಾ, ರೈತರ ಸಮಸ್ಯೆಗಳು ನೂರೊಂದಿದೆ. ಟೊಮಾಟೊ ಬೆಲೆ ಇಲ್ಲ, ಮಾವಿಗೆ ಬೆಲೆ ಇಲ್ಲ, ಮಾರುಕಟ್ಟೆ ಜಾಗದ ಸಮಸ್ಯೆ ಇದೆ, ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳು ನಿರಂತರವಾಗಿ ರೈತರ ಶೋಷಣೆ ಮಾಡ್ತಾ ಇದೆ. ಜನಸಾಮಾನ್ಯರ ಆ ಖಾಸಗಿ ಶಾಲೆಗಳು, ಖಾಸಗಿ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಆ ಸರ್ಕಾರಿ ಶಾಲೆಗಳಂತೂ ಕೇಳಂಗೆ ಇಲ್ಲ. ಇವತ್ತು ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಅವರ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾರೆ ಖಾಸಗಿ ಶಾಲಾ ಕಾಲೇಜುಗಳ ವಿರುದ್ಧ ಕ್ರಮ ಕೈಗಳು, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಆರೋಗ್ಯಕರವಾದ ಚರ್ಚೆ ಇಲ್ಲದೆ ತಮಗೆ ಇಷ್ಟ ಬಂದ ರೀತಿ ಏನು ಇವರು ನಿನ್ನೆ ನಡೆದಂತಹ ದಿಶಾ ಸಂಸದರಾದ ಮಲ್ಲೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ನಡೆದ ದಿಶಾ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾರ, ಅವರು ಜಿಲ್ಲಾದಣಿ, ಕೋಲಾರ ಜಿಲ್ಲೆ ಜಿಲ್ಲಾದಣಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಗ ಏನು ಹಿರಿಯ ಮಟ್ಟದ ಅಧಿಕಾರಿಗಳಿದ್ದಾರೆ. ಅವರ ಮುಂದೆ ನೀವು ಯಾವ ರೀತಿ ಜಗಳ ಆಡ್ತಾರೆ ಅಂದರೆ ಬೀದಿ ನಾಯಿಗಳಕ್ಕನ್ನ ಕಡಬಾಟ್ಲಾಗಿ ನೀವು ಜಗಳ ಮಾಡ್ಕೊತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ಜನಸಾಮಾನ್ಯರು ನೀವು ಓಟ್ ಹಾಕಿ ಜನಸಾಮಾನ್ಯರ ಬಗ್ಗೆ ಧ್ವನಿ ಎತ್ತಬೇಕು, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿರಿ ಅಂತ ಹೇಳಿದ್ರೆ ಒಬ್ಬ ಹಿರಿಯ ಅರಣ್ಯ ಅಧಿಕಾರಿಗಳ ವಿರುದ್ಧ ನೀವು ಆ ರೀತಿ ಏಕವಚನದಲ್ಲಿ ನಾನು ಎಮ್ ಎಲ್ ಎ, ನಾನು ಎಮ್ ಎಲ್ ಎ ಅಂತ ಹೇಳಿ, ಅವ್ರಿ ನೀವು ಎಮ್ ಎಲ್ ಎ ಆಗ್ಲೇ, ನೀವು ಎಮ್ ಎಗಳಲ್ಲ, ಎಮ್ ಎಲ್ ಎಗಳೇ, ನೀವು ಎಮ್ ಎಗಳಂತ ಯಾರು ಹೇಳಿದ್ರು ನಿಮಗೆ? ಆದರೆ ವಾಕ್ ಅಂದರೆ ಮಾತು, ನಾನು ಸಭೆಯಲ್ಲಿದ್ದೀನಿ, ಹಿರಿಯ ಅಧಿಕಾರಿಗಳಿದ್ದಾರೆ, ಆ ಸಭೆಯಲ್ಲಿ ನಾವು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಾವು ನಡ್ಕೋಬೇಕು, ನಡವಳಿಕೆ ಯಾವ ರೀತಿ ಇದೆ ಅಂತೇಳಿ ಅದನ್ನು ಸರಿಪಡಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ. ಅದನ್ನು ನೀವು ಆರು ಶಾಸಕರು ಅರಣ್ಯ ಭೂ ಒತ್ತುವರಿ ಆಗಿದೆ, ನಾವು ಬಡವ್ರದ್ದು ಮಾತ್ರ ಮಾಡ್ತಾ ಇದ್ರೆ, ಆ ಸಭೆಯಲ್ಲೂ ಸಹ ಜಾತಿ ಬಗ್ಗೆ ಮಾತಾಡ್ತಿರಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನದಲ್ಲಿ ನೀವು ಆ ಭಾಷೆ ಮಾತಾಡ್ಬೋದಾ? ಜಾತಿ ವ್ಯವಸ್ಥೆ ಬಗ್ಗೆ ಮಾತಾಡ್ಬೋದಾ? ಇವತ್ತು ನಮ್ಮದಿರೋದೇ ಒಂದೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಬೇರೆ ಜಾತಿ ಯಾವುದಿಲ್ಲ. ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ವತಂತ್ರ, ತಮ್ಮ ಅಧಿಕಾರಕ್ಕಾಗಿ ಈ ಒಂದು ಜಾತಿಗಳನ್ನು ಉಡ್ಸ್ಕೊಂಡು ಬಡವರ ವಿರುದ್ಧ, ಬಡವರ ಒಂದು ಆ ರೈತ ವಿರೋಧಿ ಧೋರಣೆ, ಬಡ ವಿರೋಧಿ ಧೋರಣೆ ಅನುಸರಿಸ್ತಾ ಇದ್ದೀರಾ? ನಿನ್ನೆ ನಡೆದಂತಹ ಜಿಲ್ಲಾ ಪಂಚಾಯತ್ ದಿಶಾ ಮೀಟಿಂಗಲ್ಲಿ ಖಂಡಿತವಾಗ್ಲೂ ರಾಜಕಾರಣಿಗಳು ನಡೆದುಕೊಳ್ಳುವ ರೀತಿ ಅನಾಗರಿಕರು, ಅನಕ್ಷರಸ್ಥರು, ಕೋಮಾ ಸ್ಥಿತಿಯಲ್ಲಿರುವಂತಹ ರೋಗಿಗಳ ನಿಮಾನ್ಸ್ ಆಸ್ಪತ್ರೆಗೆ ಇವ್ರನ್ನ ಸೇರಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರಿ ಕೆಲಸ ದೇವರ ಕೆಲಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ನೀವು ಸರ್ಕಾರಿ ನೌಕರರಾಗಿದ್ದೀರಾ. ಯಾವುದೇ ಕೆರೆ ಕುಂಟೆಗಳು ಮಾರಿ ಆಗಿಲ್ಲ, ರಾಜಕಾರಣಿ ಆಗಿಲ್ಲ ನೀವು. ನೀವು ಸರ್ಕಾರಿ ನೌಕರರು, ಕೋಲಾರ ಜಿಲ್ಲೆ ಪ್ರಥಮ ಪ್ರಜೆಯಾಗಿದ್ದೀರಾ ನೀವು. ಆದರೆ ನಿಮ್ಮ ಸಮ್ಮುಖದಲ್ಲಿ ಈ ಥರ ಜಗಳ ಆಡಿದ್ರನ್ನು ನೀವು ದಯವಿಟ್ಟು ಆ ಶಾಸಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮಾನ್ಯ ರಾಷ್ಟ್ರ ರಾಜ್ಯಪಾಲರಿಗೆ ನೀವು ಮನವಿಯನ್ನು ಒಂದು ಪತ್ರದ ಮುಖಾಂತರ ಅವರಿಗೆ ಒಂದು ಮನವಿ ಮಾಡಿ. ಯಾಕಂದರೆ ಇವತ್ತು ಜಿಲ್ಲಾದ್ಯಂತ ಜ್ವಲಂತ ಸಮಸ್ಯೆಗಳು ಎದ್ದು ಕಾಣಿಸ್ತಾ ಇವೆ, ಅದರ ಬಗ್ಗೆ ಚರ್ಚೆ ಇಲ್ಲ, ಆರೋಗ್ಯಕರವಾದ ಚರ್ಚೆ ಇಲ್ಲ. ನಾನಾ ನೀನಾ ನಾನಾ ನೀನಾ, ಜಿಲ್ಲೆಯಲ್ಲಿ ಏನು ದಲಿತ ಶಾಸಕರನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತೇಳಿ ಒಬ್ಬರು, ಇಲ್ಲ ಇನ್ನೊಬ್ಬ ಶಾಸಕರನ್ನು ಟಾರ್ಗೆಟ್ ಮಾಡಿದ್ದಾರೆ ಇನ್ನೊಬ್ಬರು. ಅಲ್ಲ ಸ್ವಾಮಿ, ಹುಟ್ಟುತ್ತಾ ನೀವು ಯಾವ ಜಾತಿ ಅಂತ ಇಲ್ಲ, ತಾಯಿ ಗರ್ಭದಲ್ಲಿದ್ದಾಗ ನೀವು ಯಾವ ಜಾತಿ ಅಂತ ಕೇಳಿಲ್ಲ. ನಿಮ್ಮ ಅಧಿಕಾರಕ್ಕಾಗಿ, ನಿಮ್ಮ ಒಂದು ರಾಜಕೀಯ ತೆವಲಿಗಾಗಿ ಬಡವರ ಜಾತಿ ಜಾತಿ ಅಂತೇಳಿ ಎತ್ತು ಕಟ್ತಾ ಇದ್ದೀರಾ. ಇವತ್ತು ನಿಮ್ಗೆ ಜೈಕಾರ ಹಾಕಂತ ಮತ ಬಾಂಧವರು ಇಲ್ಲೇ ಇದ್ದಾರೆ, ಜೈಕಾರ ಹಾಕೋರು ಇಲ್ಲೇ ಇದ್ದಾರೆ. ನೀವು ಕೋಟಿ ಕೋಟಿ ಲೆಕ್ಕದಲ್ಲಿ ಬೆಳೀತಾ ಇದ್ದೀರಾ. ಹಾ, ಅರಣ್ಯ ಭೂಮಿ ಒತ್ತುವರಿನ ಅದನ್ನು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಸಭೆ ಕರೆದು ರೈತರಿಗೆ ತೊಂದರೆ ಆಗ್ತಾ ಇದೆ, ಜಂಟಿ ಸರ್ವೆ ಮಾಡಿ ಬಡವರ ಭೂಮಿ ಕಿತ್ಕೋಬೇಡಿ ಅಂತೇಳಿ ಅದನ್ನು ಮನವರಿಕೆ ಮಾಡಿ. ಅದನ್ನು ಬಿಟ್ಟು ನೀವು ಸಾರ್ವಜನಿಕವಾಗಿ ಎಲ್ಲ ಹಿರಿಯ ಅಧಿಕಾರಿಗಳ ಮುಂದೆ ಈ ಥರ ನಾಯಿಗಳ ಬೀದಿ ನಾಯಿಗಳ ಕನ ಕಡಬಾಟ್ಲಾಗಿ ಕಿತ್ತಾಡ್ತಾ ಇದ್ದೀರಲ್ಲ, ನೀವು ಸಂವಿಧಾನದ ಅಡಿಯಲ್ಲಿ ನೀವು ಶಾಸಕರಾಗಿದ್ದೀರಾ? ಇಲ್ಲಲ್ಲ, ನನ್ನ ಪ್ರಕಾರ ಆಗಿಲ್ಲ. ನೀವು ನೀವು ಅನಕ್ಷರಸ್ಥರು, ಅಜ್ಞಾನ ಅಂತೇಳಿ ನಾವು ಈ ಮಾತು ಮಾಡ್ತಾ ಇದ್ವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ರಾಜ್ಯಪಾಲರಿಗೆ ಕೋಲಾರ ಜಿಲ್ಲೆಯಲ್ಲಿ ನಿನ್ನೆ ಸಿದಾ ಏನು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದಂತಹ ಒಂದು ದಿಶಾ ಸಭೆಯಲ್ಲಿ ತಮ್ಮ ವಾಕ್ಚಾತುರ್ಯವನ್ನು ಹಗ್ಗ ಜಗ್ಗಾಟ ನಾಯಿಗಳ ಥರ ಜಗಳ ಆಡಿರೋದ್ರ ವಿರುದ್ಧ, ಶಾಸಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಂತಹ ಯಾವುದೇ ಸಭೆಗಳಲ್ಲಿ ಈ ರೀತಿ ಕಿತ್ತಾಡೋದಂಥ ಹಾಗೆ ಅವರಿಗೆ ನೋಟಿಸ್ ನೀಡುವ ಮುಖಾಂತರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ ಮಾತ್ರ ಚರ್ಚೆ ಆಗಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ, ಜಿಲ್ಲಾದ್ಯಂತ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಟೊಮಾಟೊದೆಲ್ಲ ಹೊಡಿತೀವೋ ಇಲ್ಲ ಕಂಡ ಕಂಡಲ್ಲಿ ಎಲ್ಲ ಒಂದು ಜನಪ್ರತಿನಿಧಿಗಳಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.